ಟಿ ನರಸೀಪುರ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ವತಿಯಿಂದ ನಿವೃತ್ತ ಮೈಮುಲ್ ಉಪ ವ್ಯವಸ್ಥಾಪಕ ಡಾಕ್ಟರ್ ಸಿ ದಿವಾಕರ್ ಅವರ ಬೀಳ್ಕೊಡುಗೆ ಮತ್ತು ಸನ್ಮಾನ ಸಮಾರಂಭ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ದೀಪ ಬೆಳಗುವ ಮೂಲಕ ಮೈಮುಲ್ ನಿರ್ದೇಶಕರುಗಳಾದ ಓಂ ಪ್ರಕಾಶ್, ಆರ್ ಚೆಲುವರಾಯ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ದಿವಾಕರ್ ಅವರು ಸರಳ ಸಜ್ಜನಿಕೆಯ ವ್ಯಕ್ತಿ. ಮೈಮುಲ್ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಬೆಳೆಯಲು ದಿವಾಕರ್ ಅಂತಹ ಅಧಿಕಾರಿಗಳ ಪರಿಶ್ರಮ ಮತ್ತು ಉದ್ಯೋಗದ ನಿಷ್ಠೆ. ಅವರ ವಯೋವೃತ್ತಿ ಜೀವನ ಸುಖಕರವಾಗಿರಲಿ ಎಂದರು.
ಮಾಜಿ ಆಗಮಿಸಿರ್ತಕ್ಕಂಥದ್ದೇ ಗೊತ್ತಾಗುತ್ತೆ. ದಿವಾಕರ್ ಸರ್ ಅವರ ಒಂದು ಕಾರ್ಯವೈಖರಿ, ನಿಮ್ಗಳ ಒಡನಾಟ ಹೇಗಿತ್ತು, ಅವರ ರೈತರ ಪರವಾದಂಥ ಕೆಲಸ ಹೇಗಿತ್ತು. ಮೂವತ್ತಾರು ವರ್ಷಗಳ ಕಾಲ ತಮ್ಮ ಸುದೀರ್ಘ ಒಂದು ಪ್ರಯಾಣದಲ್ಲಿ ರೈತರ ಪರವಾಗಿ, ಸಂಘ ಉಳಿವಿಗಾಗಿ ಇವತ್ತು ಮೈಮುಲ್ ಒಂದು ಒಂದು ಲಕ್ಷ ಐವತ್ತು ಐವತ್ತು ಸಾವಿರ ಒಂದು ಲಕ್ಷದಿಂದ ಪ್ರಾರಂಭ ಆದಂತಹ ಮೈಮುಲ್ ಇವತ್ತು ಎಂಟು ಲಕ್ಷ ಎಂಟೂವರೆ ಲಕ್ಷ ಇವತ್ತು ತಲುಪಿದೆ ಅಂತ ಹೇಳಿದ್ರೆ, ಇಂಥ ಅಧಿಕಾರಿಗಳ ಒಂದು ಆಸಕ್ತಿ ಮತ್ತೆ ಎಲ್ಲ ಸ್ವಾರ್ಥವನ್ನು ಬಿಟ್ಟು ನಿಸ್ವಾರ್ಥದಿಂದ ಕೆಲಸ ಮಾಡಲಾಗಿ ಇವತ್ತು ಮೈಮುಲ್ ಇವತ್ತು ಇಷ್ಟು ಎತ್ತರಕ್ಕೆ ಬೆಳೆದಿದೆ. ನಿಮ್ಮೆಲ್ಲರಿಗೂ ಒಂದು ದಾರಿದೀಪವಾಗಿದೆ. ಹಳ್ಳಿಲಿರ್ತಕ್ಕಂಥ ರೈತರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಅವಕಾಶ ನಿಮ್ಮೆಲ್ಲರಿಗೂ ಸಿಕ್ಕಿದೆ. ಈ ಸಂದರ್ಭದಲ್ಲಿ ಅವರಿಗೆ ಸುಖಕರವಾಗಿರಲಿ ಅಂತ ಹೇಳ್ತಾ.